ಇನ್ನು ಪ್ರತಾಪ್ ಕೆನ್ನೆಗೆ ಹೊಡೆದಂಥ ಕಾಲೇಜು ಹುಡುಗಿ. ಹಾಗಾದರೆ ಪ್ರತಾಪ್ ಮಾಡಿದ್ದೇನು ಎಡವಟ್ಟು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಡ್ರೋನ್ ಪ್ರತಾಪ್ ಮೈಸೂರಿನ ಪ್ರತಿಷ್ಠಿತ ಕಾಲೇಜ್ಗೆ ಬರಿಗಾಲಿನಲ್ಲೇ ಹೋಗಿದ್ದ. ಇನ್ನು ಹೋದ ಸಮಯದಲ್ಲಿ ಸಾಕಷ್ಟು ಜನ ಹುಡುಗ ಹುಡುಗಿಯರು, ಕಾಲೇಜ್ ಹುಡುಗ ಹುಡುಗಿಯರೆಲ್ಲ ತುಂಬಿಕೊಂಡಿದ್ರು, ಸೆಲ್ಫಿ ಕೂಡ ಕೇಳ್ತಿದ್ರು. ಅದೇ ಸಂದರ್ಭದಲ್ಲಿ ಒಂದು ಹುಡುಗಿ ಸೆಲ್ಫಿಯನ್ನು ಕೇಳಿ ಕೇಳಿ ತಿರುಗ್ತಿರ್ತಾಳೆ. ಆದರೆ ಪ್ರತಾಪ್ ಬೇರೆಯವ್ರಿಗೆ ಸೆಲ್ಫಿ ಕೊಡ್ತಿರ್ತಾನೆ. ಆ ಹುಡುಗಿ ಅದನ್ನು ಅರ್ಥ ಮಾಡ್ಕೊಳ್ಳಿ ಜೋರಾಗಿ ಕೆನ್ನೆ ಹಿಡ್ಕೊಂಡು ಹಿಂಗೆ ಸಣ್ಣದಾಗಿ ಮೆಲ್ಲಿಗೆ ಹೊಡೆದ್ಬಿಟ್ಟು ಹಿಂಗೆ ಹೇಳ್ಕೊಂತಾಳೆ. ಆಗ ಅದನ್ನು ನೋಡಿದ್ರೆ, ಏ ಏನು ಮಾಡ್ತಿದ್ಯಾ ಅಂತ ಹೇಳಿ ಪ್ರೋಮ್ ಪ್ರತಾಪ್ ಪಕ್ಕ ಇದ್ದಂಥ ಅವ್ರ ಕಾಲೇಜ್ ಹುಡುಗರು ಹೇಳ್ತಾರೆ. ಮತ್ತು ಸೆಲ್ಫಿ ಅವಾಗಲಿಂದ ನಾನು ಕೇಳ್ತಾನೆ ಇದ್ದೀನಿ, ಸೆಲ್ಫಿನೇ ಕೊಡ್ತಿಲ್ಲ ಅಂತ ಹೇಳಿ ಆ ಹುಡುಗಿ ಕೊನೆಗೆ ಏ ಕೊಡ್ತೀನಿ ಕೊಡ್ತೀನಿ ಬಿಡಮ್ಮ ಅಂತ, ತಗೊಳಮ್ಮ ಎಷ್ಟು ತಕ್ಕಂತೀನಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ಫಿನೂ ಕೂಡ ತೆಕ್ಕೊಂತಾಳೆ. ಇನ್ನು ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮುಂದೆ ಆ ಕೆಂಪು ಆ, ಚೂಡಿದಾರ್ ಹಾಕಿರೋಂಥ ಹುಡುಗಿನೇ ಆ ಥರ ಮಾಡೋದು. ಕೊನೆ ಕೈ ಹಿಡ್ಕೊಂಡೆಲ್ಲ ಹೇಳ್ದಾಡ್ಬಿಡ್ತಾಳೆ ಡ್ರೋನ್ ಪ್ರತಾಪ್ಗೆ. ಹೌದು, ನನಗೆ ನೀವು ತುಂಬಾ ಇಷ್ಟ, ನಾನು ನಿಮ್ಮ ದೊಡ್ಡ ಫ್ಯಾನು, ಬಿಗ್ ಬಾಸ್ನಲ್ಲಿ ನೀವು ಇದ್ದಾಗ ಸಿಕ್ಕಾಪಟ್ಟೆ ಓಟ್ ಹಾಕಿದ್ದೆ ಜಾಸ್ತಿ ನಾನೇ ಅಂತ ಹೇಳಿ ಹೇಳಿದಾಗ, ಹ್ಞೂ ಕಣಮ್ಮ ಆಯಿತು, ತುಂಬಾ thanks ಕಣಮ್ಮ ಸಹಾಯ ಮಾಡಿದ್ದಕ್ಕೆ, ತಗೊಳಮ್ಮ ಅಂತ ಹೇಳಿ ಸೆಲ್ಫಿಯನ್ನು ಕೂಡ ನಮ್ಮ ಡ್ರೋನ್ ಪ್ರತಾಪ್ ಕೊಡ್ತಾನೆ. ಈ ಮೂಲಕ ಕೆನ್ನೆಗೆ ಹೊಡೆದು ಸೆಲ್ಫಿ.